vikram gowda ಎನ್‌ಕೌಂಟರ್ ನಡೆದ ಪೀತಬೈಲಿನಲ್ಲಿ ನೀರವ ಮೌನ ಆವರಿಸಿಕೊಂಡಿದೆ. ನೋವು ಮತ್ತು ಆತಂಕಗಳ ನಡುವೆ ಸಂಕಟ ಅನುಭವಿಸ್ತಾ ಇದ್ದಾರೆ ಜನರು. ವಿಕ್ರಮ್ ಗೌಡನ ಬಗ್ಗೆ ದ್ವೇಷವಿಲ್ಲ, ಹಿಡಿದ ಹಾದಿಯ ಬಗ್ಗೆ ನಾವು ಬೆಂಬಲವನ್ನ ಕೊಡೋದಿಲ್ಲ. ಅವನ ಬಗ್ಗೆ ನಮ್ಗೆ ದ್ವೇಷನೂ ಇಲ್ಲ, ಆದ್ರೆ ಆತ ಹಿಡಿದಂತ ದಾರಿ ಏನಿದೆ ಅದು ಕೂಡ ಸರಿಯಲ್ಲ, ಹಾಗಾಗಿ ನಾವು ಅವನಿಗೆ ಬೆಂಬಲ ಕೂಡ ಕೊಡೋದಿಲ್ಲ. vikram gowda ಇರ್ದಿದ್ರೆ ಇಂದು ನಾವಿಲ್ಲಿ ಇರ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಜನ. vikram gowda ನಮಗಾಗಿ ಹೋರಾಟ ಮಾಡಿದ್ದಾನೆ, ಆತ ಹೋರಾಟ ಮಾಡದೇ ಇದ್ದಿದ್ರೆ ನಾವು ಎಲ್ಲಿಗೋ ಹೋಗ್ಬೇಕಾಗಿತ್ತು, ನಮ್ಮನ್ನ ಒಕ್ಕಲೆಬ್ಬಿಸುತ್ತಾರೆ ಎಂಬ ಭಯ ಇನ್ನೂ ಹೋಗಿಲ್ಲ ಅಂತ ಅಲ್ಲಿನ ಜನರು ಹೇಳ್ತಾ ಇದ್ದಾರೆ. vikram gowda ನಕ್ಸಲ್ ಚಟುವಟಿಕೆಗಳಲ್ಲಿ 20 ವರ್ಷಗಳಿಂದ ಭಾಗಿಯಾಗಿದ್ದ ಅನ್ನುವಂಥ ಕಾರಣಕ್ಕೆ ಪೀತಂಬೈಲ್ನಲ್ಲಿ ಆತನನ್ನ ಈಗಾಗಲೇ ANF team ಏನಿದೆ ಎನ್ಕೌಂಟರ್ ಮಾಡಿದೆ. ಆತನ ಅಂತ್ಯಕ್ರಿಯೆ ಕೂಡ ಆತನ ಸ್ವಗ್ರಾಮ ಅಥವಾ ಜಾಗದಲ್ಲೇ ನಡೆದಿದೆ. ಹಾಗಿದ್ರೂ ಕೂಡ ಈಗ ಅಲ್ಲಿನ ಜನ, ಪೀತಬೈಲ್ನಲ್ಲಿರುವಂಥ ಜನ ಏನಂದ್ರೆ, vikram gowda ನಮಗೋಸ್ಕರ ಹೋರಾಟವನ್ನ ನಡೆಸಿದ್ದಾನೆ, ಆತ ಇಲ್ಲಿರುವವ್ರನ್ನ ಒಕ್ಕಲೆಬ್ಬಿಸ್ತಾ ಇದ್ದಿದ್ರೆ, ಹೋರಾಟವನ್ನ ಮಾಡ್ತಾ ಇದ್ದಿದ್ರೆ ನಾವು ಎಲ್ಲಿರ್ತಿದ್ವೋ ಏನೋ, ಅಂದ್ರೆ ತಮ್ಮ ಜಾಗವನ್ನ ಅವ್ರು ಕಳ್ಕೊಳ್ತಿದ್ರು ಅನ್ನುವಂಥ ಆತಂಕವನ್ನ ಜನರಲ್ಲಿ ವ್ಯಕ್ತಪಡಿಸಿದ್ದಾರೆ.
ಕಡಿಮೆ ಆಗಿದೆ, ಮತ್ತೆ ಒಳಗಿಂದ ಒಳಗೆ ಉಂಟಾ ಏನೆಲ್ಲ ಗೊತ್ತಿಲ್ಲ. ಹಾಗೆ ಹೌದು,
ಸ್ವಲ್ಪ ನೋವಾಗುದಿಲ್ವಾ vikram gowda ಒಂದು ಇಲ್ಲೇ ಬಂದು ಸಾಯುದು ನೋಡುವಾಗ ನಿಮಗೆ?
ನೋವಾಗ್ತದೆ, ಎಂತ ಮಾಡುದು, ಜಾತಿ ಮಗ ಅಲ್ಲ. ಈಗ ಎಲ್ಲ ಹೋರಾಟ ಮಾಡಿದ್ದೇನೆ.
ಅಟ್ಲೀಸ್ಟ್ ನಿಮಗೋಸ್ಕರ.
ಇಲ್ಲದು ನಾವು ಇಲ್ಲಿ ಅವನ್ನು ಹೋರಾಟ ಮಾಡದಿದ್ದು ಕೂಡ ನಾವು ಇಷ್ಟೋ ತನಕ ಎಲ್ಲೋ ಹೋಗ್ತಿದ್ದೇವೆ ನಾವು. ಇಲ್ಲ ನೋಡಿ, ಈಗ ನೋಡಿ ರೋಡ್ ಹೇಗಿದೆ ಅಂತ ನೋಡಿ.
ನಿಮ್ಮಲ್ಲಿ ಜಾಗ ಇಲ್ಲ.
ನೀವೇ ನಡ್ಕೊಂಡು ಬಂದಿಲ್ಲ, ನಿಮಗೆ ನಡ್ಕೊಂಡು ಬರಲಿಕ್ಕೆ ಶೂ ಹಾಕೊಂಡು ಬಂದರೆ ಎಡೆ ಬೀಳ್ತೀರಿ ನೀವು, ಆ ಥರದಲ್ಲಿ ಇದೆ ರೋಡ್.
ಮಳೆಗಾಲ ಹೇಗಿರ್ತದೆ?
ಮಳೆಗಾಲದ ಈ ಸಲ ಒಂದು ಮಳೆ ಬಂತು, ಅದರಲ್ಲಿ ಫುಲ್ ಕೊಚ್ಚಾಕಿ.
ಮೊನ್ನೆ ಮೊನ್ನೆ ಬಂದ ಮಳೆ.
ಹೌದು,
ಹಾಗೆ
ಈಗ ನೋಡಿ ನಮ್ಮ ಮನೆಯಿಂದ ಮೂರು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಶಾಲೆಗೆ, ಇಲ್ಲಿಗೆ ಮಠ ದೇವಸ್ಥಾನದಲ್ಲಿ.
ಎಷ್ಟು ದೂರ?
ಮಕ್ಕಳು ಇಲ್ಲಿಂದ ಸಾಧಾರಣ 5 ಕಿಲೋಮೀಟರ್ ಆಗ್ಬೋದು, 5 ಅಲ್ಲ 3 ಕಿಲೋಮೀಟರ್ ಆಗ್ಬೋದು.
ಎಷ್ಟು ದೂರ ಹೋಗಿ ಬಿಟ್ಟು ಬರುದಾ, ಮತ್ತೆ ಕರ್ಕೊಂಡು ಬರುದು?
ಹೌದು, ಅಲ್ಲಿ ಕರ್ಕೊಂಡು ಬರ್ಬೇಕು.
ಮಳೆಗಾಲದಲ್ಲಿ ಕಷ್ಟ.
ಮಳೆಗಾಲದಲ್ಲಿ ಎಂತ ಮಾಡ್ತೇವೆ, ರೋಡ್ ಇಲ್ಲದಿದ್ದರೆ ನೋಡಿ ಈಗ ಬೇಕಾದ್ರೆ.
ಈಗ ಅವರು ಹೇಗೆ ನಿಮಗೆ ಸಂಬಂಧಿಕರು ಅವರೆಲ್ಲ?
ಯಾರು?
ಅಲ್ಲಿ ಮೇಲೆ ಮೂರು ಮನೆಯವರು ಇದಾಯ್ತಲ್ಲ, ಯಾರು ನಿಮ್ದು?
ಅಣ್ಣನ ಮಕ್ಕಳೆಲ್ಲ. ಹೌದು, ಅಣ್ಣನ.
ಹಾಂ, ಮೂರು ಜನ ಸಹ.
ಹೌದು,
ಇಲ್ಲಿ ಮೊನ್ನೆ ಡೆತ್ ಆದದ್ದು.
ಮೊನ್ನೆ
ದತ್ತದಲ್ಲಿ ಜಯಂತ ಅಣ್ಣ, ಮತ್ತೊಬ್ಬ ತಮ್ಮಂದಿರು.
ನಾರಾಯಣ ಮತ್ತು ಸುಧಾಕರ್ ಅವರೆಲ್ಲ ಅಲ್ಲೇ ಇದ್ರ ಮೊನ್ನೆ, ಈಗ ಮತ್ತೆಲ್ಲ ಬಂದ್ರ ಈಗ ವಾಪಸ್ ಮನೆಗೆ?
ಹೌದು, ಸುಧಾಕರ್ ಇಲ್ಲ, ಅವರನ್ನು ಕೆಲಸಕ್ಕೆ ಹೋದರು.
ಹಾಂ
ಕೆಲಸಕ್ಕೆ ಹೋದಾಗ ವಾಪಸ್ ಅಲ್ಲಿಗೆ ಹೋದಾಗ ವಾಪಸ್ ಕರ್ತು ನೀವು ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿ.
ಹಾಂ, ಹೇಳಿ, ಯಾರ
ಹೌದು,
ಮನೆಗೆ ವಾಪಸ್ ಬರ್ಲಿಲ್ವಾ
ಮನೇಲಿ?
ಯಾರು ಅಲ್ಲ, ಮನೆಗೆ ಹೋಗುವವರನ್ನು ವಾಪಸ್ ಹಿಂದೆ ಕಳಿಸಿದ್ರು, ಹೋಗಿ
ಅವರು?
ಯಾವಾಗ ಇದು?
ನೀವು ಅಲ್ಲಿಗೆ ಹೋಗುದು ಬೇಡ, ಸೋಮವಾರ ಡೆತ್ತಾಗಿ ಸೂಟ್ ಔಟ್ ಆದ ಸಂಜೆ ಹೋಗಬೇಡಿ ಅಂತ.
ಯಾವಾಗ ಇದು? ಸೋಮವಾರ, ಅದೇ ದಿನ, ಅದೇ ದಿನ ಸಂಜೆಯ ಹೋಗಬೇಡಿ ಅಂತ ಹೇಳಿ. ಮನೇಲಿ ಯಾರು ಇರಲಿಲ್ಲ ಅವರು,
ಮನೆಯಲ್ಲಿ ಅಂದರೆ ಅವರ ಅಣ್ಣ ಜಯಂತಣ್ಣ ಅವರ ಮೊಮ್ಮಗನಿಗೆ ಕೈ ಏಟಾಗಿತ್ತು, ಅಲ್ಲಿ ಮಗಳ ಮನೆಗೆ ಬಂದಿದ್ದು, ಹೆಂಡತಿ ಎಲ್ಲ ಬಂದಿದ್ದು ಕೆಳಗೆ.
ಹೆಂಡತಿ ಎಲ್ಲ
ಹೌದು.
ಮುಂಚೆನೆ ಬಂದು.